Akhada big fight ವಿಶೇಷ ಮತ್ತೆ ಮುಂದುವರಿತಾ ಇದೆ. ಇದೀಗ ಇದೇ ಡಿಬೇಟಲ್ಲಿ ನಮ್ಮನ್ನು ರಫೀಕ್ ಅವರು ಜಾಯ್ನ್ ಆಗಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ಬೋದು. ರಫೀಕ್ ಅಹಮದ್ ಅವರು ಅಲ್ಪಸಂಖ್ಯಾತ ಸಮುದಾಯದ ನಾಯಕರು. ರಫೀಕ್ ಅವರೇ, ಈ ಈ ಒಂದು ಸರ್ವೆ ಪ್ರಕಾರ ಹೋದರೆ ಕೆಲವರು ಹೇಳ್ತಾ ಇದ್ದಾರೆ ಮುಸ್ಲಿಮರೇ ಹೈಯೆಸ್ಟ್ ಬಂದುಬಿಡ್ತಾರೆ ಅಂತ, ನಿಮ್ಗನ್ಸುತ್ತಾ ಹಾಗೆ?
ಮೊದಲನೇದಾಗಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಮಹೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಎಂತ ಸಾಂದರ್ಭಿಕ ಸಂದರ್ಭದಲ್ಲಿ ನಾವು ಇವತ್ತು ಈ ವಿಷಯನ ಚರ್ಚೆ ಮಾಡ್ತಿದೀವಿ ಅನ್ನೋದೇ ಬಹಳ ಖುಷಿ ಕೊಡುವಂಥದ್ದು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವಾಗ್ಲೂ ಶೋಷಿತ ಸಮುದಾಯಗಳಿಗೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಅಧಿಕಾರ ಸಿಕ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಯಾವತ್ತೂ ಯಾವಾಗ ಸಂವಿಧಾನ ಬರೋದು ಅವಾಗ್ಲಿಂದನೂ ಈ ಒಂದು ಕಷ್ಟ ಪಡ್ತಾನೆ ಇದ್ರು. ಆದ್ರೆ ಸಂದರ್ಭ ನೋಡಿ, ಇವತ್ತು ಸನ್ಮಾನ್ಯ siddarmaiah ನವರ ನೇತೃತ್ವದಲ್ಲಿ ಈ ಒಂದು ಏನು ವರದಿ ಬಂದಿದೆ, ಹದಿನೇಳನೇ ತಾರೀಕು ಅದು ಕ್ಯಾಬಿನೆಟ್ ನಲ್ಲಿ ಚರ್ಚೆಯಾಗಿ ಆಚೆ ಬರುವಂತ ಸಾಧ್ಯತೆಗಳಿದೆ. ಇಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ನಾನ್ ಮುಂದೆ, ನೀನ್ ಮುಂದೆ, ನೀನ್ ಹಿಂದೆ ಅನ್ನೋದರಲ್ಲ ಚರ್ಚೆ ಅಲ್ಲ ಇದು. ಯಾವ್ಯಾವ ಸಮುದಾಯಕ್ಕೆ ಯಾವ್ಯಾವ ಸಮುದಾಯಕ್ಕೆ ಶಕ್ತಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಚರ್ಚೆ ನಡೀತಾ ಇದೆ. ಆದ್ರೆ ನಾವು ಇದನ್ನ ವರ್ಗಕ್ ಮಾತ್ರ ಸೀಮಿತ ಮಾಡ್ಕೋತಾ ಇದೀವಿ. ನನ್ ಜಾತಿ ಜಾಸ್ತಿ ಇದೆ, ನಿನ್ ಜಾತಿ ಜಾಸ್ತಿ ಇದೆ, ನಿನ್ ಜಾತಿ ಕಮ್ಮಿ ಇದೆ. ಯಾವ ಶೋಷಣೆಗೆ ಒಳಗಾಗಿರುವಂತ ಸಮುದಾಯಗಳಿಗಿದೆ, ಆ ಶೋಷಣೆಗೆ ಒಳಗಾಗಿರುವಂತ ಸಮುದಾಯಗಳಿಗೆ ನಾವು ಶಕ್ತಿ ಕೊಡುವಂತ ನಿಟ್ಟಿನಲ್ಲಿ ಈ ಒಂದು ಸರ್ವೆ ಆಗಿರೋದು ಅಂತ ನಾನು ಅದ್ರಲ್ಲಿ ಭಾವಿಸ್ತೀನಿ.
ಹ್ಮ್ ಸರ್, ಈಗ ಸಾಚಾರ್ ಕಮಿಟಿ ಅಂತ ಬಂತು, ಅಲ್ಪಸಂಖ್ಯಾತರ ವಿಚಾರದಲ್ಲಿ ಅಧ್ಯಯನ ಆಗಿ ಸ್ಥಿತಿಗತಿಗಳ ಅಧ್ಯಯನ ಮಾಡಿಕೊಂಡು ಅವರ ಪರಿಸ್ಥಿತಿಯನ್ನು ಅವಲೋಕಿಸಿ ಅದ್ರ ಪ್ರಕಾರ ಅವ್ರಿಗೊಂದಷ್ಟು ಮಾನ್ಯತೆ ಸಿಗಬೇಕು, ಅವಕಾಶಗಳು ಸಿಗಬೇಕು ಅಂತ ಹೇಳಿ ಅದೆಲ್ಲಿಗೆ ಬಂತು ಸಾಚಾರ್ ಕಮಿಟಿ ವರದಿ?
ಹೌದು sir, U P A one ಮತ್ತೆ ಯು ಪಿ ಎ ಟೂ ಇದ್ದಂತ ಸಂದರ್ಭದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಒಂದು ಸಾಚಾರ್, ಡಾಕ್ಟರ್ ರಾಜೇಂದ್ರ ಸಿಂಗ್ ಸಾಚಾರ್ ಒಂದು ವರದಿ ಕೊಡ್ತಾರೆ. ಆ ವರದಿಯಲ್ಲಿ ಇಡೀ ದೇಶದಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡಿ ಅದನ್ನ ಯಾವ ರೀತಿ ಈ ಸಮುದಾಯಕ್ಕೆ ನಾವು ಮುಂದೆ ಅಪ್ಲಿಫ್ಟ್ ಮಾಡ್ಬೇಕು ಅಂತ ರಂಗನಾಥ್ ಮಿಶ್ರಾ ಕಮಿಷನ್ ಅಂತ ಸಹ ನೇಮಕ ಮಾಡ್ತಾರೆ. ಆ ರಂಗನಾಥ್ ಮಿಶ್ರಾ ಕಮಿಷನ್ ಏನ್ ಮಾಡುತ್ತೆ, ಕೆಲವು ವಿಷಯಗಳನ್ನ ಪ್ರಸ್ತಾಪನೆ ಮಾಡುತ್ತೆ. ಈ ಸಮುದಾಯಕ್ಕೆ ಇಂತಿಂತ ಕಾರ್ಯಕ್ರಮಗಳು ಕೊಡೋದ್ರಿಂದ ಈ ಸಮುದಾಯಕ್ಕೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಅಪ್ಲಿಫ್ಟ್ ಮಾಡ್ಬೋದು ಅಂತ ಸಾಚಾರ್ ಕಮಿಟಿ ಕೊಟ್ಟಂತ ವರದಿಯ ಮೇಲೆ ರಂಗನಾಥ್ ಮಿಶ್ರಾ ಕಮಿಷನ್ ಹೇಳುತ್ತೆ. ನಾನ್ ಬಹಳ ಖುಷಿ ಆಗುತ್ತೆ, ಇಲ್ಲಿ ಕೆಲವು ಜನ ಏನ್ ಅನ್ಕೋತಾ ಇದಾರೆ, ಎಲ್ಲರೂ ರಾಜಕೀಯ ದೃಷ್ಟಿಕೋನದಲ್ಲೇ ನೋಡ್ತಾ ಇದಾರೆ. ಇಲ್ಲಿ ನಾನ್ ಮುಖ್ಯಮಂತ್ರಿ ಆಗೋಯ್ತೀನಿ, ನೀನ್ ಮುಖ್ಯಮಂತ್ರಿ ಆಗೋಯ್ತೀಯಾ, ಈ ಸಮುದಾಯಕ್ಕೆ ಅವಕಾಶ ಸಿಕ್ತು, ಆ ಸಮುದಾಯಕ್ಕೆ ಅವಕಾಶ ಸಿಕ್ತು. ಇಲ್ಲ, ಯಾವ ಸಮುದಾಯಕ್ಕೆ ಧ್ವನಿ ಇಲ್ಲ ಆ ಸಮುದಾಯಕ್ಕೆ ಶಕ್ತಿ ಕೊಡುವಂತ ಕೆಲಸ ಆಗುತ್ತೆ. ಜನಸಂಖ್ಯೆ ಜಿಸ್ಕಿ ಸಂಖ್ಯೆ ಜಿತ್ನಿ ಬಾರಿ ಉಸ್ಕಿ ಉತ್ನಿ ಸಾಜೆ ಸಾಜೇದಾರಿ ಅಂತ ಹೇಳ್ತೀವಿ. ಯಾವ ಜಾತಿ ಜನಾಂಗ ಜನಸಂಖ್ಯೆ ಎಷ್ಟು ಸಂಖ್ಯೆಯಲ್ಲಿ ಇರುತ್ತೆ ಆ ಸಮುದಾಯಕ್ಕೆ ನಾವು ವ್ಯವಸ್ಥಿತವಾಗಿ ಸಹಾಯ ಮಾಡ್ಲಿಕ್ಕಾಗತ್ತೆ ಹೊರತು ಬೇರೆ ತರ ನೀವು ಮುಖ್ಯಮಂತ್ರಿ ಯಾರಾಗ್ಬೇಕು ಏನಾಗ್ಬೇಕು ಅನ್ನೋದು ಬೇರೆ ತರ. ಆದ್ರೆ ಈ ಜನಸಂಖ್ಯೆ ಈ ಆಧಾರದ ಮೇಲೆ ಮುಖ್ಯಮಂತ್ರಿ ಆಗೋಗ್ತೀವಿ ಅನ್ನೋದೆಲ್ಲ ಶುದ್ಧ ಸುಳ್ಳು. ಯಾಕಂದ್ರೆ ಕರ್ನಾಟಕದ ಇತಿಹಾಸನ ನೀವು ನೋಡಿದ್ರೆ ಯಾವ ಯಾವ ಸಮುದಾಯದವರು ಎಷ್ಟೆಷ್ಟು ಜನಸಂಖ್ಯೆಯಲ್ಲಿದ್ದಾರೆ, ಅವ್ರು ಯಾರ್ಯಾರು ಮುಖ್ಯಮಂತ್ರಿ ಆದ್ರು ಅಂತ ನೀವೇ ನೋಡ್ತಾ ಇದ್ರಿ ನನ್ಗಿಂತ ಹೆಚ್ಚಾಗಿ.
ಹಾಗಾಗಿ ನಾವು ವಿಶೇಷವಾಗಿ ಸನ್ಮಾನ್ಯ siddarmaiah ನವರ ಈ ಒಂದು ಒಂದು ಇದಕ್ಕೆ ನಾವು ಬಹಳ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಆದಷ್ಟು ಬೇಗನೆ ಈ ಒಂದು ವರದಿ ಜಾರಿಗೆ ತರಬೇಕು, ಮತ್ತೆ ಆ ಜಾರಿಗೆ ತಂದಂತದ್ದು ಒಂದು ಇಂಪ್ಲಿಮೆಂಟ್ ಆಗೋಕ್ಕೆ ಯಾವ್ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾವು ನಾವು ಬಹಳ ಖುಷಿಯಿಂದ ಮತ್ತೆ ಹೆಮ್ಮೆಯಿಂದ ಇದನ್ನ ಒಪ್ಕೊಳ್ಬೇಕಾಗತ್ತೆ.
Okay, fine ಫೈನ್. ಚಿಕ್ಕರಂಗೇಗೌಡ್ರೆ, ಈಗ ನನ್ನ ಪಾಯಿಂಟ್ ಇರೋದಿಲ್ಲಿ, ಈಗ ಎಕ್ಸಾಕ್ಟಾಗಿ ಈ ಒಂದು ವರದಿಯ ಒಳಗೆ, ಈ ಪೆಟ್ಟಿಗೆ ಒಳಗಡೆ ಇರ್ತಕ್ಕಂಥ ಪುಸ್ತಕದಲ್ಲಿ ಇದೇ ಇದೆ ಅಂತ ದೊಡ್ಡಯ್ಯನವರು ಹೇಳೋಕ್ಕಾಗಲ್ಲ, ಇದು ಇಲ್ಲವೇ ಇಲ್ಲ ಅಂತ ರಂಗೇಗೌಡರು ಹೇಳೋಕ್ಕಾಗಲ್ಲ.
ಹೌದು.
ಮತ್ತು ಇದು ಹೇಗೆ, ಇದು ಸರಿ ಇದೆ, ಇದು ಸರಿ ಇಲ್ಲ, ಸೋರಿಕೆಯಾದಂಥ ಅಂಶಗಳು, ಇದ್ರ ಬಗ್ಗೆ ಆತಂಕ, ಇದ್ರ ಬಗ್ಗೆ ಪ್ರಶ್ನೆಗಳು, ನೋವು, ದುಗುಡ, ಅಸಹನೆ, ಆಕ್ರೋಶ ಎಲ್ಲ ಬರ್ತಾ ಇದೆಯಲ್ಲ, ಹೇಗೆ ಅಂತ? ಅವು
ಅವಾಗ ಇವ್ರು ಏನು ಮಾಡಬೇಕು, ಸಂಪೂರ್ಣ ಅದನ್ನು ಸಾರ್ವಜನಿಕಗೊಳಿಸ್ಬಿಡ್ಬೇಕು.
ಹ್ಞೂ ಹ್ಞೂ
ಇಲ್ಲಿ ಒಂದು ಹೇಳ್ತೀನಿ, ಆ ಗೈಡ್ಲೈನ್ಸ್ ಕೊಟ್ರಲ್ಲ, ಸುಮಾರು ಎಷ್ಟು ಪ್ರಶ್ನೆಗಳು ಸರ್?
ಹ್ಞೂ
ಅರವತ್ತ್ಮೂರು ಐವತ್ನಾಲ್ಕು ಪ್ರಶ್ನೆ ಆ ಫ್ರೇಮ್ ಮಾಡಿದ್ದಿದೆಯಲ್ಲ, ತಪ್ಪು ಅಲ್ಲಿಂದ ಪ್ರಾರಂಭ ಆಯಿತು.
ಐವತ್ನಾಲ್ಕು ಪ್ರಶ್ನೆ ಅಂತ ಹೇಳ್ತಾರೆ. ಹ್ಞೂ ಹ್ಞೂ ಓಕೆ
ಮೊದಲನೇದಾಗಿ ನಾನು ಈಗಾಗಲೇ ಆರೋಪ ಮಾಡಿದಂತೆ ಆ ಸಮಿತಿಗೆ ನೇಮಿಸ್ಕೊಂಡ್ರಲ್ಲ ಆರು ಜನನ್ನ ಸದಸ್ಯರನ್ನ, ಎಲ್ಲ ಅತ್ಯಂತ ಹಿಂದುಳಿದ ವರ್ಗದವ್ರನ್ನ ನೇಮಿಸ್ಕೊಂಡು, ಹಿಂದುಳಿದ ವರ್ಗದಲ್ಲಿ ಪ್ರಬಲರು ಅಂತ ಹೇಳ್ತಾರಲ್ಲ ಲಿಂಗಾಯತರು, ಒಕ್ಕಲಿಗರು, ಇವ್ರು ಯಾವ ಸದಸ್ಯರನ್ನೂ ತೊಗೊಳ್ಳಿಲ್ಲ.
ಹ್ಞೂ ಓಕೆ ಹ್ಞೂ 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 ಓಕೆ
ಅಲ್ಪಸಂಖ್ಯಾತರಲ್ಲಿ ಮುಸಲ್ಮಾನರನ್ನು ತೊಗೊಳ್ಳಿಲ್ಲ. ಮೊದಲನೇದಾಗಿ ಆ ಸಮಿತಿಯಲ್ಲೇ ಸಾಮಾಜಿಕ ನ್ಯಾಯ ಸಿಗಲಿಲ್ಲ, ಅಲ್ಲೇ ಇವರು ಪಾಲಿಸಲಿಲ್ಲ ಒಂದು.
ಓಕೆ ಹ್ಞೂ
ಎರಡನೇದಾಗಿ ಅವರಿಗೆ ಮಾನದಂಡ ಕೊಟ್ರಲ್ಲ, ಆ ಮಾನದಂಡವೇ ತಪ್ಪು.
ಹ್ಞೂ ಹ್ಞೂ
ಮೂರನೇದು ಎದ್ದು ಕಾಣುತ್ತೆ ಸೋರಿಕೆಯಾಗಿರೋ ಅಂಕಿ ಅಂಶಗಳನ್ನ ತಗೊಂಡ್ರೆ ಕರ್ನಾಟಕದಲ್ಲಿ ಮರ್ಸು ಒಕ್ಕಲಿಗರು ಅಂತ ಹೇಳಿ,
ಹ್ಞೂ ಸರ್, ಒಂದು ಇಂಟ್ರಪ್ಟ್ ಮಾಡ್ಬಿಡ್ತೀನಿ, ತಪ್ಪು ತಿಳ್ಕೊಬೇಡಿ, ಅನ್ಯಥಾ ಭಾವಿಸ್ಬೇಡಿ ಸರ್. ಸ್ಕೂಲಲ್ಲಿ ನಮಗೆ ಶಿಕ್ಷಕರು ಇರ್ತಾರೆ ಸರ್, ಸ್ಕೂಲಲ್ಲಿ ಶಿಕ್ಷಕರು ಇರ್ತಾರೆ. ಎಸ್ ಸಿ ಶಿಕ್ಷಕರು ಇದ್ದಿರಬಹುದು, ಎಸ್ ಟಿ ಶಿಕ್ಷಕರು ಇದ್ದಿರಬಹುದು ನಮಗೆ, ಅಥವಾ ಲಿಂಗಾಯತರು ಇದ್ದಿರಬಹುದು, ಗೌಡರು ಇದ್ದಿರಬಹುದು.
ಎಲ್ಲ ವರ್ಗ.
ಶಿಕ್ಷಕರು ಎಸ್ ಸಿ ಇದ್ದರು, ನಮಗೆ ಸರಿಯಾಗಿ ಪಾಠ ಮಾಡಲಿಲ್ಲ, ಅವರೆಲ್ಲ ಮಕ್ಕಳನ್ನ ಒಂದೇ ಥರ ನೋಡಲಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಲ್ಲಿ
Very good.
Can we say like this?
ಅಲ್ಲಿ ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಅವರು ಅಪಾಯಿಂಟ್ ಆಗಿರ್ತಾರೆ.
Okay.
ಇಲ್ಲಿ ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಅಪಾಯಿಂಟ್ ಆಗಿಲ್ಲ, ಒಬ್ಬ ವ್ಯಕ್ತಿಯ ಇಚ್ಛೆಗೆ ಅನುಗುಣವಾಗಿ ಇವರು ಅಪಾಯಿಂಟ್ ಆಗಿದ್ದಾರೆ.
ಹ್ಞೂ ಹ್ಞೂ
ನೀವು ಇದನ್ನ
ವರದಿ ಅವರ ತಯಾರು ಮಾಡಿ ಸರ್.
ಒಂದು ನಿಮಿಷ, ಒಂದು ದೊಡ್ಡ
ಒಂದು ನಿಮಿಷ ನೀವು
ಅಕ್ಕ
ನಾನು ಇಂಟರ್ಪ್ಟ್ ಮಾಡ್ಬಿಟ್ಟು ನಾನು ಹೇಳ್ತೀನಿ.
ಇದನ್ನ ಅದಕ್ಕೆ ಹೋಲಿಕೆ ಮಾಡಬೇಡಿ.
ಹಾಂ ಹ್ಞೂ
ಅವರು ಶಿಕ್ಷಕರು ಪಾಠ ಮಾಡಕ್ಕೆ ಬಂದಿರ್ತಾರೆ, ಇಲ್ಲಿ ತಿರ್ಚೋದಕ್ಕೆ ಬಂದಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಇಲ್ಲಿ ಗೊತ್ತಾಗುತ್ತೆ.
ಹ್ಞೂ
ನಾನು ಕೇಳೋದಿಷ್ಟೇ, ಹಿಂದುಳಿದ ವರ್ಗದ ಆಯೋಗದಲ್ಲಿ ಯಾವ್ಯಾವ ಜಾತಿಯವರಿದ್ದಾರೆ ಆ ಎಲ್ಲ ಕಡೆಯಿಂದನೂ ಆರು ಮೇಜರ್ ಕಮ್ಯುನಿಟಿಗಳಿಂದ ಒಬ್ಬೊಬ್ಬರನ್ನ ತೊಗೊಂಡಿದ್ದರೆ ಸಾಮಾಜಿಕ ನ್ಯಾಯ ಅನ್ನೋದು ಸಾಮಾಜಿಕ ನ್ಯಾಯ ಅನ್ನೋದು ಅಲ್ಲಿ ಬಂದಿರೋದು.
ಹ್ಞೂ ಏನು ಕಳ್ಕೊಳ್ತಾ ಇರಲಿಲ್ಲ ಅಂತ.
ಲೋಪ ಆಗಿರೋದು ನಾನು ಈಗ ಹೇಳ್ಬಿಡ್ತೀನಿ.
ಓಕೆ. ಹ್ಞೂ
ಕರ್ನಾಟಕದಲ್ಲಿ ಮರ್ಸು ಒಕ್ಕಲಿಗರು, ಒಕ್ಕಲಿಗರಲ್ಲಿ ನಮ್ಮ ದಾಸಯ್ಯ ಅವರು ಹೇಳ್ದಾಗೆ ಮೂರು ಒಕ್ಕಲಿಗರಲ್ಲಿ ಮೇಜರ್ ಉಪಪಂಗಡಗಳಿದ್ದಾವೆ, ಗಂಗಡ್ಕಾರರು, ಕುಂಚಿಟಿಗರು, ಮರ್ಸುಗಳು ಅಂತ.
ಹ್ಞೂ ಹ್ಞೂ
ಸರ್, ಮೂರು ಸಾವಿರ ಚಿಲ್ಲರೆ ತೋರಿಸಿದಿರಲ್ಲ ಮರ್ಸು ಒಕ್ಕಲಿಗರನ್ನ, ಇದು ಏನನ್ನು ತೋರಿಸುತ್ತೆ?
ನರ್ಸ್ ಒಕ್ಕಲಿಗರನ್ನ. ಹ್ಞೂ ಹ್ಞೂ ಹ್ಞೂ
ಮೂರು ಸಾವಿರ ಚಿಲ್ಲರೆ, ನಾಲ್ಕು ಜಿಲ್ಲೆಗಳಲ್ಲಿ ಮೆಜಾರಿಟಿ.
ಹ್ಞೂ
ಬೆಂಗಳೂರು ಮೂಲಭೂತವಾಗಿ ಇವತ್ತಿಗೂ ನಮ್ಮ ಕೇತ್ಮಾನಹಳ್ಳಿ ಮತ್ತು ಇಲ್ಲೆಲ್ಲ ಕೆಲವು ಹಳ್ಳಿಗಳು ಏನಿದಾವೆ ಮೂಲ,
ಹ್ಞೂ ಒಂದು ಎರಡು ಮೂರು ಹಳ್ಳಿಲಿ ಅಷ್ಟು ಜನ ಸಿಕ್ಬಿಡ್ತಾರೆ ಅಂತ ನೀವು ಹೇಳೋದು.
ಅಷ್ಟು ಜನ ನಿಮ್ಗೊಂದು ಒಂದು ವಾರ್ಡಲ್ಲಿ ಸಿಕ್ಬಿಡ್ತಾರೆ.
ಓಕೆ
ಜೋಗನಹಳ್ಳಿ, ಕೇತ್ಮಾನಹಳ್ಳಿಗೆ ಬಂದ್ಬಿಟ್ರೆ ಎಲ್ಲ ಮರ್ಸುಗಳೇ.
ಓಕೆ
ಇದು ಯಾವ ಆಧಾರದ ಮೇಲೆ ಇವರು ಇದು ಮಾಡಿದ್ದಾರೆ? ಆಮೇಲೆ ಅವೆಲ್ಲ ಅವರೆಲ್ಲರೂ ಎಜುಕೇಟೆಡು, ಬಹುತೇಕ ಬೆಂಗಳೂರಿನಲ್ಲಿರೋರು ಎಲ್ಲ ಕಮ್ಯುನಿಟಿಯವರು ಎಜುಕೇಟೆಡ್ ಇರ್ತಾರೆ.
ಓಕೆ ಹ್ಞೂ
ಅಲ್ಲಲ್ಲಿ ಅವ್ರು ಹೋಗೇ ಇಲ್ಲ. ನಾವು ಮೊದಲಿಂದ ಒಂದು ಆರೋಪ ಮಾಡ್ತಾ ಇದೀವಿ, ಆರೋಪ ಅಲ್ಲ, ಒಂದು ಲೋಪವನ್ನು ಕಂಡುಹಿಡಿದಿದ್ದೀವಿ.
ಹ್ಞೂ
ನಾನು ಇಲ್ಲಿ ಅದನ್ನು ಆಫ್ the ಇದಾದರೂ ಹೇಳ್ಬಿಡ್ತೀನಿ.
ಹ್ಞೂ
ಇಡೀ ಒಕ್ಕಲಿಗರ ಸಂಘದ ಲಿಸ್ಟ್ ಇದೆಯಲ್ಲ, ವೋಟರ್ ಲಿಸ್ಟು, ಅದು ಕೂಡ ಸರ್ಕಾರದ ಯಾವುದೋ ಒಂದು ಇಲಾಖೆ ಬರುತ್ತಲ್ಲ, ಸಹಕಾರ ಇಲಾಖೆ, ಅವರ ನೇತೃತ್ವದಲ್ಲಿ ತಯಾರಾಗಿರೋದು.
ಓಕೆ ಹ್ಞೂ ಓಕೆ
ಆ ಲಿಸ್ಟಿನ ಪ್ರಕಾರ ಒಕ್ಕಲಿಗ ಸಂಘದಲ್ಲಿ ಹೈಯೆಸ್ಟ್ ವೋಟರ್ಸ್ ಇರೋದು ಮಹಾಲಕ್ಷ್ಮಿ ಲೇಔಟಲ್ಲಿ.
ಓಕೆ ಹ್ಞೂ ಹ್ಞೂ
ಹತ್ತತ್ರ ಎಂಬತ್ತು ಸಾವಿರ ವೋಟರ್ಸ್ ಅಲ್ಲಿಂದ ಬರ್ತಾರೆ ಮಹಾಲಕ್ಷ್ಮಿ ಲೇಔಟಿಂದನೇ, ವಿಧಾನಸಭಾ ಕ್ಷೇತ್ರದಲ್ಲೇ.
ಬರೀ ಒಂದು ಮಹಾಲಕ್ಷ್ಮಿ ಲೇಔಟಿಂದ. ಹ್ಞೂ ಹ್ಞೂ
ಎಂಬತ್ತು ಸಾವಿರದಲ್ಲಿ ಮೆಜಾರಿಟಿ ಐವತ್ತು ಸಾವಿರ ಮರ್ಸುಗಳೇ.
ಹ್ಞೂ ಐವತ್ತು ಸಾವಿರ ಅಲ್ಲಿ ಅಲ್ಲಿನ ಮಟ್ಟಿಗೆ.
ಹೌದು, ಆ ವೋಟರ್ ಲಿಸ್ಟು ಕೂಡ ಸಹಕಾರ ಇಲಾಖೆ ಅಂದರೆ ಸರ್ಕಾರದ ಲಿಸ್ಟೇನೇನೆ.
ಹ್ಞೂ ಹ್ಞೂ
ಈ ವರದಿ ಬಂದಿದೆಯಲ್ಲ, ಇದ್ರಲ್ಲಿ ಮೂರು ಸಾವಿರ ಅಂತ ಕೊಟ್ಟಿದಾರಲ್ಲ, ಇದು ಸರ್ಕಾರದ್ದೇನೆ.
ಓಕೆ
ಈಗ
ಓಕೆ
ನಾನು ಒಂದು ಮಾತನಾಡ್ಬೋದಾ ಇದ್ರ ಬಗ್ಗೆ?
ನಾನು ಯಾವುದನ್ನು ಅನುಸರಿಸಬೇಕಾಗುತ್ತೆ ಅನ್ನೋದು ಒಂದು ಕನ್ಫ್ಯೂಷನ್ನು.
ಈ ಮರಸೊಕ್ಕಲಿಗರ ಬಗ್ಗೆ ನಾನು assistant commissioner Kolar sub division ಇದ್ದೆ.
ಹ್ಞೂ
ಹ್ಞೂ
ಐ ಎಷ್ಟು ಸಾವಿರ ಹೇಳಿದ್ದಾರೆ?
ಮೂರು ಸಾವಿರ.
ಮೂರು ಸಾವಿರ ಚಿಲ್ಲರೆ.
ಮೂರು ಸಾವಿರ ಅನ್ನುವಂಥದ್ದು. ಕೋಲಾರ ಜಿಲ್ಲೆ, ತುಮಕೂರು ಜಿಲ್ಲೆ,
ಹ್ಞೂ
ಚಿಕ್ಕಬಳ್ಳಾಪುರ,
ಚಿಕ್ಕಬಳ್ಳಾಪುರ,
ಹ್ಞೂ
ಬೆಂಗಳೂರು ಗ್ರಾಮಾಂತರ
ಬೆಂಗಳೂರು ಗ್ರಾಮಾಂತರ, ಇಲ್ಲಿ ಮರಸೊಕ್ಕಲಿಗರ ಒಂದು
ಹ್ಞೂ ಹ್ಞೂ
ಬೆಲ್ಟು
ಹೆಚ್ಚಿನ
ಬೆಲ್ಟ್ ಜಾಸ್ತಿ, ಆ ಬೆಲ್ಟ್ ಜಾಸ್ತಿ.
ಬೆಲ್ಟು
ಪ್ರಾತಿನಿಧ್ಯತೆ ಇದೆ. ಹಾಗಿದ್ದಾಗ ಮೂರು ಸಾವಿರ ಅನ್ನುವಂಥದ್ದು ಸತ್ಯದಿಂದ ಬಹಳ ದೂರವಾದಂಥ
ಹ್ಞೂ
ಭಾಳ ದೂರ.
ಸಂಗತಿ.
ಮೇಲ್ನೋಟಕ್ಕೆ ನಾನು ಹೇಳ್ತಾ ಇರೋದು ಮೇಲ್ನೋಟಕ್ಕೆ
ಓಕೆ
ಅದು ಲೋಪ ಇರ್ಬೋದು ಏನು, ಅದನ್ನೇ ನಾನು ಹೇಳಿದೆ, ಕನ್ಸಾಲಿಡೇಟ್ ಮಾಡ್ಕೊಳ್ಬೇಕು ಒಕ್ಕಲಿಗರು ಲಿಂಗಾಯತರ
ಓಕೆ
ಅಂದರೆ ಇಲ್ಲಿ ಏನಾಗಿದೆ,
ಜಾತಿಗಳನ್ನ ಅಂದ್ಬಿಟ್ಟು.
ಸರ್, ಇದು ತಪ್ಪು ಅಂತ ಹೇಳ್ತೀರಾ, ಅಪರಾಧ ಅಂತ ಹೇಳ್ತೀರಾ ನೀವು?
ನೂರ
ತಪ್ಪು ಬೇರೆ, ಅಪರಾಧ ಬೇರೆ.
ನಾನು ಅಪರಾಧ ಅಂತ ಹೇಳಕ್ ಹೋಗಲ್ಲ, ಯಾಕೆ ಗೊತ್ತಾ?
Okay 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 okay
ಅಪರಾಧ ಅಂತ ಹೇಳಕ್ಕಾಗಲ್ಲ, ಲೋಪ ಮೊದಲಿಂದನೂ ಹೇಳ್ತಾ ಇರೋದು ಲೋಪ.
ಲೋಪ ಆಗಿದೆ ಅಷ್ಟೇ, ಲೋಪ
okay
ಈ ಲೋಪದ ಹಿಂದಿನ ಇಡನ್ ಅಜೆಂಡಾ ಏನು ಅಂತ ಅದು ಇಲ್ಲಿ ನಾವು ಹೇಳಕ್ಕಾಗಲ್ಲ,
ಸರಿಪಡಿಸ್ಕೊಳ್ಳಿ.
okay
ಯಾಕೆಂದ್ರೆ ಅದು ಕೆಲವ್ರಿಗೆ ಹೇಳ್ಬಿಟ್ರೆ ಕೋಪ ಬಂದ್ಬಿಡುತ್ತೆ. ಜಗತ್ತಿಗೆ ಗೊತ್ತು, ಜಗತ್ತಿ ಒಂದು ನಿಮಿಷ ಒಂದು ನಿಮಿಷ ನನ್ನ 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 ವಿಷಯ ಇದು ಮಾಡ್ಬಿಡ್ತೀನಿ.
ಹಂಗೇನಿಲ್ಲ, ನೀವು ಅದನ್ನ ಅದನ್ನ ಅದನ್ನೇ ನಂಗೆ ಹೇಳ್ಬೇಡಿ. ನೋಡಿ, ಈ ವ್ಯಂಗ್ಯ ಬೇಡ, ವ್ಯಂಗ್ಯ ಬೇಡ. ನೀವು ಏನ್
ಇಡೀ ಜಗತ್ತಿಗೆ
ನಾನು
ಹೇಳ್ಬೇಕು ನೇರವಾಗಿ ಹೇಳಿ.
ಗೊತ್ತು, ಇದು
ನೀವು ಇಡನ್ ಅಜೆಂಡಾ ಇಟ್ಕೊಂಡೇ
ಒಂದು ನಿಮಿಷ ಒಂದು ನಿಮಿಷ
ಒಂದು ಇಡನ್ ಅಜೆಂಡಾ
ಮಾತಾಡ್ತಾ ಇದ್ದೀರಾ, ನೀವು
ನಾನು ಇದ್ರ ಬಗ್ಗೆ
ಇಟ್ಕೊಂಡು ಈ
ಇಡನ್ ಅಜೆಂಡಾ ಇಟ್ಕೊಂಡೇ
ಒಂದೇ ಒಂದು
ಒಂದು
ಮಾತಾಡ್ತಾ ಇದ್ದೀರಾ.
ನಿಮಿಷ
ನಿಮಿಷ ನಿಮಿಷ
ನಾನು ಹೇಳ್ತೀನಿ
ಮಾತನಾಡೋದಕ್ಕೆ ಅವಕಾಶ
ಒಂದು ಒಂದು ನಿಮಿಷ ದೊಡ್ಡಯ್ಯನವರೇ
ನಾನು ಹೇಳ್ತೀನಿ ಸರ್ ಸರ್ ಇಲ್ಲ ನೋಡಿ, ಈ
ಕೊಟ್ಟರೆ.
ದೊಡ್ಡಯ್ಯನವರೇ.
ವ್ಯಂಗ್ಯ.